ಸ್ನೇಹಿತರೆ, ಐದು, ಎಂಟು ಹಾಗೂ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪಬ್ಲಿಕ್ ಪರೀಕ್ಷೆ ಬರೆಯಲು ಯಾವ ದಿನಾಂಕದಿಂದ ನಿಮ್ಮ ಪರೀಕ್ಷೆ ಪ್ರಾರಂಭ ಆಗುತ್ತೆ ಅನ್ನೋದಕ್ಕೆ ವೇಳಾಪಟ್ಟಿಯನ್ನ ಬಿಡುಗಡೆ ಮಾಡಲಾಗಿದೆ. ಆ ಒಂದು ವೇಳಾಪಟ್ಟಿಯನ್ನ ಲೈವ್ ಪ್ರೂಫ್ ಸಮೇತ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಯಾಕಂದ್ರೆ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು, ಸರ್ ವೇಳಾಪಟ್ಟಿ ಟೈಮ್ ಟೇಬಲ್ ಅನ್ನ ನಮಗೆ ತೋರಿಸಿ, ಯಾವ ದಿನಾಂಕದಿಂದ ನಾವು ಎಕ್ಸಾಮ್ ಬರಿಬೇಕು, ಎಷ್ಟು ಗಂಟೆಗೆ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಕೇಳ್ತಾ ಇದ್ರು. ಸೊ ಅದನ್ನ ಲೈವ್ ಪ್ರೂಫ್ ಆಗಿ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ನಿಮ್ಗೆಲ್ಲ ಗೊತ್ತಿರ್ಬೋದು, ನಿನ್ನೆ ತಾನೇ ಹೈಕೋರ್ಟ್ ಏನಿದೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಐದು, ಎಂಟು, ಒಂಬತ್ತು ಹಾಗೂ ಹನ್ನೊಂದನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪಬ್ಲಿಕ್ ಪರೀಕ್ಷೆ ಬರೆಯೋದಕ್ಕೆ. ಸೊ ಅದೇ ರೀತಿಯಾಗಿ ಈಗ ವಿದ್ಯಾರ್ಥಿಗಳು ಟೈಮ್ ಟೇಬಲ್ ಬೇಕಾಗಿತ್ತು. ಸೊ ನಿನ್ನೆ ಟೈಮ್ ಟೇಬಲ್ ಬರೋದು ಲೇಟ್ ಆಗಿದೆ. ಈಗ ಟೈಮ್ ಟೇಬಲ್ ಅನ್ನ ನಾನು ನಿಮಗೆ ಲೈವ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ. ವಿದ್ಯಾರ್ಥಿಗಳು ಒಂದು ಸ್ಕ್ರೀನ್ ಶಾಟ್ ಅನ್ನ ತೆಗೆದುಕೊಂಡು ನೀವು ಈ ಒಂದು ಸೋಮವಾರದಿಂದನೇ ಎಕ್ಸಾಮ್ ಇರೋದು, ಆದ್ರೆ ಯಾವ ತರಗತಿಗೆ ಟೈಮ್ ಟೇಬಲ್ ಏನು ಅನ್ನೋದ್ರ ಬಗ್ಗೆ ಈಗ ಲೈವ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಆ ವಿದ್ಯಾರ್ಥಿಗಳು ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಅನ್ನ ಮಾಡಿ. ಆದಷ್ಟು ಎಲ್ಲಾ ವಿದ್ಯಾರ್ಥಿಗಳಿಗೆ ಈ ಒಂದು ಟೈಮ್ ಟೇಬಲ್ ಅನ್ನ ಶೇರ್ ಕೂಡ ಮಾಡಿ. ಹೌದು ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ಲೈವ್ ಆದಂತ ಟೈಮ್ ಟೇಬಲ್ ಅನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನ ಒಂದು ಸ್ಕ್ರೀನ್ ಶಾಟ್ ಕೂಡ ನೀವು ತೆಗೆದುಕೊಳ್ಬಹುದು. ಸ್ಕ್ರೀನ್ ಶಾಟ್ ಅನ್ನ ತೆಗೆದುಕೊಂಡು ನಿಮ್ಮ ಒಂದು ವಿದ್ಯಾರ್ಥಿಗಳಿಗೆ, ಎಲ್ಲಾ ವಿದ್ಯಾರ್ಥಿಗಳಿಗೆ ಈ ಒಂದು ಟೈಮ್ ಟೇಬಲ್ ಅನ್ನ ಶೇರ್ ಮಾಡಿ. ಇದನ್ನ ಸ್ಕ್ರೀನ್ ಶಾಟ್ ತಕೊಳ್ಳಿ. ಆ, ನಾನೀಗ ನಿಮಗೆ ಲೈವ್ ಆದಂತ ಪ್ರೂಫ್ ಯಾವ ತರಗತಿಗೆ ಎಷ್ಟನೇ ಒಂದು ದಿನಾಂಕದಿಂದ ಯಾವ ಟೈಮಿಗೆ ಈ ಒಂದು ಪರೀಕ್ಷೆ ಬರೆಯಕ್ಕೆ ನೀವು ಹೋಗ್ಬೇಕು ಅನ್ನೋದನ್ನ ಈಗ ಕ್ಲಿಯರ್ ಆಗಿ ನೋಡೋಣ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ಐದನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸೋಮವಾರ ಮತ್ತೆ ಮಂಗಳವಾರ ಎರಡು ಎಕ್ಸಾಮ್ ಇರುತ್ತೆ. ಆ ಸೋಮವಾರ ದಿನ ಬಂದು ಮಧ್ಯಾಹ್ನ ನಿಮಗೆ ಎರಡು ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೆ ಒಂದು ಎಕ್ಸಾಮ್ ಇರುತ್ತೆ. ಮತ್ತೆ ಇನ್ನು ಮಂಗಳವಾರ ದಿನ ನಿಮಗೆ ಬಂದು ನಿಮಗೆ ಇಲ್ಲಿ ಬೆಳಿಗ್ಗೆ ಹತ್ತು ಗಂಟೆಲಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಒಂದು ಎಕ್ಸಾಮ್ ಇರುತ್ತೆ. ಇದು ಐದನೇ ಕ್ಲಾಸಿಂದು. ಇನ್ನು ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ನೋಡ್ತಾ ಇರ್ಬೋದು, ಸೋಮವಾರದಿಂದ ಗುರುವಾರವರೆಗೆ ನಾಲ್ಕು ಪರೀಕ್ಷೆಗಳಿರುತ್ತೆ. ಒಂದು ಮಧ್ಯಾಹ್ನ ಇದ್ರೆ ಒಂದು ಬೆಳಗ್ಗೆ ಇರುತ್ತೆ. ಮೊದಲನೇ ಒಂದು ಪರೀಕ್ಷೆ ಸೋಮವಾರ ದಿನ ಮಧ್ಯಾಹ್ನ ಎರಡೂವರೆಲಿಂದ ಐದು ಗಂಟೆವರೆಗೆ ಇರುತ್ತೆ. ಇನ್ನು ಮಂಗಳವಾರ ದಿನ ಹತ್ತು ಗಂಟೆಲಿಂದ ಬೆಳಗ್ಗೆ ಹತ್ತು ಗಂಟೆಲಿಂದ ಮಧ್ಯಾಹ್ನ ಹನ್ನೆರಡುವರೆವರೆಗೆ ಇರುತ್ತೆ. ಆ, ಇನ್ನು ಬುಧವಾರ ಮಧ್ಯಾಹ್ನ ಇರುತ್ತೆ, ಮತ್ತೆ ಗುರುವಾರ ಏನಿದೆ ಬೆಳಗ್ಗೆ ಇರುತ್ತೆ. ಈ ರೀತಿಯಾಗಿ ನಾಲ್ಕು ಪರೀಕ್ಷೆಗಳನ್ನ ಎಂಟನೇ ತರಗತಿಯವರಿಗೆ ಟೈಮ್ ಟೇಬಲ್ ಅನ್ನ ಕೊಟ್ಟಿರುವಂತದ್ದು. ಅದೇ ರೀತಿಯಾಗಿ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಕೂಡ ಇಲ್ಲಿ ನಾಲ್ಕು ಪರೀಕ್ಷೆಗಳು ಇರುತ್ತೆ ಸೋಮವಾರದಿಂದ ಗುರುವಾರದವರೆಗೆ. ಎಂಟು ಹಾಗೂ ಒಂಬತ್ತನೇ ತರಗತಿಯವರಿಗೆ ಸೇಮ್ ಇರುತ್ತೆ. ಇಲ್ಲಿ ಒಂದು ಪರೀಕ್ಷೆ ಮಧ್ಯಾಹ್ನ ಇದ್ರೆ ಒಂದು ಪರೀಕ್ಷೆ ಬೆಳಗ್ಗೆ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಸೋಮವಾರದಿಂದ ಗುರುವಾರದವರೆಗೆ ಈ ಒಂದು ಒಂಬತ್ತನೇ ತರಗತಿಯವರೆಗೆ ಕೂಡ ನಾಲ್ಕು ಪರೀಕ್ಷೆಗಳು ನಡೀತಾ ಇವೆ. ಈ ರೀತಿಯಾಗಿ ಟೈಮ್ ಟೇಬಲ್ ಅನ್ನ ಬಿಡುಗಡೆ ಮಾಡಿರುವಂತದ್ದು ಐದು, ಎಂಟು, ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸೋಮವಾರದಿಂದ ಗುರುವಾರದವರೆಗೆ ಈ ಒಂದು ಪರೀಕ್ಷೆಗಳು ನಡೆಯುತ್ತೆ. ತದನಂತರ ನಿಮಗೆ ಹಾಲಿಡೇಸ್ ಅನ್ನ ಅನೌನ್ಸ್ ಮಾಡಲಾಗುತ್ತೆ.